ಸರ್, ಈಗ ಈ ವಿಜಯಪುರ ನಗರ ಕಾರ್ಯಕರ್ತರಲ್ಲಿ ಒಂದು ಆತಂಕ ಇರುವಂಥದ್ದು ಏನಂದರೆ, B J P state page ಐತಿ, ಅದು ಬಿಜಾಪುರದಾಗ ವಕಫ್ ಮಾಡಿದ್ರು ಅವ್ರು ಮೆನ್ಷನ್ ಮಾಡಿದಿಲ್ಲ, ಯಾವುದೂ ಹೋರಾಟ ಮೆನ್ಷನ್ ಮಾಡಿಲ್ಲ.
ಯಾವುದು ರೀ?
B J P state page ಇದೆ ಸರ್, ಸೋಷಿಯಲ್ ಮೀಡಿಯಾದು.
ಅವ್ರು ಮಾ ಅವ್ರು ಮಾಡ ಅವ್ರ ಪಾಪ ಅವ್ರು ವಿಜೇಂದ್ರ ಇದು ಐತೆ ಅದು ಬಿ ಜೆ ಪಿ ಕರ್ನಾಟಕದಿಲ್ಲ ಅದು, ಅದನ್ನು ಚೇಂಜ್ ಮಾಡಬೇಕದು. ವಿಜೇಂದ್ರ ಜೈ ವಿಜೇಂದ್ರ ಕರ್ನಾಟಕ.
ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಹೌದು ರೀ, ಪಾಪ ಅವ್ರ ಕಾರ್ಯಕರ್ತರು ನೋಡ್ರಿ, ನಾವು ವಕಫದ್ದು ಇಷ್ಟು ಮಾಡಿದೀವಿ ಅಂತೇಳಿ ಇವ್ರು ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಚರ್ಚೆ ಆಯಿತು. ಮಹಾರಾಷ್ಟ್ರ ಚುನಾವಣೆ ಮೇಲೆ ಎಫೆಕ್ಟ್ ಆಯಿತು. ಭಯ ಬತ್ತು ನಮ್ಮ ಹಿಂದೂಗಳಿಗೆ, ಇದೇ ಕಾಂಗ್ರೆಸ್ ಬಂದುಬಿಟ್ರೆ ಮುಂದಿನ ದಿವಸಗಳಲ್ಲಿ ಇಡೀ ನಮ್ಮ ಆಸ್ತಿನೇ ಹೆಂಗಾದ್ರೂ ಒಮ್ಮೆ ಹಿಂದಕ್ಕೆ ಮನೆ ಲೋಕಸಭಾದಾಗ ನಮ್ಮ ಖರ್ಗೆ ಅವ್ರು ಹೇಳ್ಯಾರಲ್ಲ, ಹಿಂದೂಗಳ ಮನ್ಯಾಗ ಹೊಕ್ಕು ಹೊಡೆದು ಅವ್ರ ಬಂಗಾರ ಅವ್ರ ಆಸ್ತಿ ಕಸ್ಕೊಂಡು ನಾವು ಮುಸಲ್ಮಾನರು ಕೊಡ್ತೇವೆ. ಖರ್ಗೆ ಅವ್ರದ್ದೇ ಸ್ಟೇಟ್ಮೆಂಟ್ ಐತಿ. ಅಂದ್ರೆ ಅವ್ರ ಉದ್ದೇಶ ಏನೈತೆ ಅಂದ್ರೆ ಹಿಂದೂಗಳನ್ನು ಮನೆ ಹೊಕ್ಕು ಹೊಡೆದು ತಂದು ನಾವು ಕೊಡ್ತೇವೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟ ಮ್ಯಾಗ ಇನ್ನೂ ಹಿಂದೂಗಳಿಗೆ ಬುದ್ಧಿ ಬಂದಿಲ್ಲ ಅಂದ್ರೆ ಅದೇ ದುರ್ದೈವ ದೇಶದ್ದು. ವಕಫ್ ರದ್ದಾಗದೇ ಇದ್ದರೆ ಭಾಳ ದೊಡ್ಡ ಅನಾಹುತ ಆಗ್ತದೆ. ಮ ಮೂರು ಪಾಕಿಸ್ತಾನದಟ್ರು ಆಸ್ತಿ ಬೇಡ್ಲಕತ್ತಾರ. ಅದಕ್ಕೆ ಸಂಪೂರ್ಣ ರದ್ದಾಗಬೇಕು, ಅದು ಭಾರತ ಸರ್ಕಾರದ ಆಸ್ತಿ ಆಗಬೇಕು. ಮಠ ಮಂದಿರಗಳು ರೈತರದು, ಒಬ್ಬ ರೈತನ ಹೊಲದ ಮೇಲೂ ಯಾವುದೇ ಕಾಲಮ್ನಲ್ಲಿ ವಕಫ್ ಇರಬಾರ್ದು. ಇದು ನಮ್ಮ ಹೋರಾಟ. ನಾವು ಎರಡನೇ ಹಂತದ ಹೋರಾಟ ಮಾಡ್ತೀವಿ, ಮೂರನೇ ಹಂತ ಮಾಡ್ತೀವಿ. ದಾವಣಗೆರೆಯಲ್ಲಿ ಕೊನೆಗೆ ದೊಡ್ಡ ಸಮಾವೇಶ ಮಾಡ್ತೀವಿ.
ಸರ್, ಸದನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ ನಾಳೆ ಸರ್.
ನಾಳೆ ಎರಡು ಸ ನಾಳೆ ಎರಡು ಸ್ಟಾರ್ಟ್ ಇದೆ. ನಾಳೆ ಸೋಮವಾರ ಮೊದಲ ಹೊಸ ಶಾಸಕರೇನ ಮೊದಲ ಬಾರಿಗೆ ಆರಿಸಿ ಬಂದಾರಲ್ಲ, ನಾಳೆ ಮಾತಾಡ್ತಾರೆ. ನಾವೆಲ್ಲ ಹಿರಿಯ ಶಾಸಕರು ಮಂಗಳವಾರ ಬುಧವಾರ ಮಾತಾಡ್ತೀವಿ.